Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಎಪ್ಪತ್ತೊಂದನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು U S ವಿಶ್ವೇಶ್ವರ ಭಟ್, ವ್ಯಾಖ್ಯಾನಕಾರರು ಮಹೇಶ್ವರ ಭಟ್ N.
ಕಾವ್ಯಕ್ಕೆ ನವರಸಗಳೇ ಜೀವಾಳ. ಆದ್ದರಿಂದ ತನ್ನ ಕಾವ್ಯ ನವರಸಭರಿತವಾಗಿರಬೇಕು ಎಂಬುದಾಗಿ ತನ್ನ ಕಾವ್ಯಾರಂಭದಲ್ಲಿಯೇ ಮುದ್ದಣ ಮನೋರಮೆಯರ ಸಲ್ಲಾಪದ ಮೂಲಕ ಹೇಳಿದ ಮುದ್ದಣ ಅದನ್ನು ಸಾರ್ಥಕಗೊಳಿಸಿದ್ದಾನೆ. ಪ್ರಕೃತ ಸಂದರ್ಭದಲ್ಲಿ ಶೃಂಗಾರ ಹಾಗೂ ಹಾಸ್ಯರಸಾನುಭವವನ್ನು ಸಹೃದಯರಿಗೆ ನೀಡುತ್ತದೆ. ಯಾಗದ ಕುದುರೆಯನ್ನು ಸುಬಾಹುವಿನ ಮಗನಾದ ದಮನನು ಕಟ್ಟಿಹಾಕಿ ಕುದುರೆಯ ಬೆಂಗಾವಲಿಗರನ್ನು ಗದರಿಸಿ, ಹೋಗಿ ಹೋಗಿ ನಿಮ್ಮ ಯಜಮಾನನನ್ನು ಯುದ್ಧಕ್ಕೆ ಕಳುಹಿಸಿಕೊಡಿರಿ ಎಂದಾಗ ಅವರು ತಮ್ಮ ಒಡೆಯನಾದ ಪ್ರತಾಪಾಗ್ರನಿಗೆ ನಡೆದ ಸಂಗತಿಯನ್ನು ಅರುಹುತ್ತಾರೆ. ಕಥೆಯನ್ನು ಮುಂದುವರೆಸುವ ಧಾಟಿಯಲ್ಲಿ ಮುದ್ದಣ ತನ್ನ ಮಡದಿಯಾದ ಮನೋರಮೆಯನ್ನು ದೇವಿ ಎಂದು ಸಂಬೋಧಿಸುತ್ತಾನೆ. ಅದಕ್ಕೆ ಮನೋರಮೆ,
ಆವದೇವಿ ಶ್ರೀದೇವಿ ಏಂ ಭೂದೇವಿ.
ಯಾವ ದೇವಿ, ಶ್ರೀದೇವಿಯೇ ಭೂದೇವಿಯೇ ಎಂದು ಕೇಳುತ್ತಾಳೆ. ಅದಕ್ಕೆ ಮುದ್ದಣ,
ನಿನ್ನನೇ ದೇವಿ ಎಂದು ಕರೆದೆನು.
ನಿನ್ನನ್ನೇ ದೇವಿ ಎಂದು ಕರೆದೆ ಎನ್ನುತ್ತಾನೆ. ಆಗ ಮನೋರಮೆ,
ಬಲ್ಗತೆಯಂಬಿತ್ತರಿಪೊಂದುಬ್ಬಮೆಯುಳ್ ಏನೆನ್ನಂ ತೊಳ್ತು ಮಾಡಿ ದೇವಿಗೆತ್ತು ಕರೆದೈ.
ದೊಡ್ಡ ಕಥೆಯನ್ನು ವಿಸ್ತರಿಸುವ ಭ್ರಮೆಯಿಂದ ನನ್ನನ್ನು ಸೇವಕಿಯನ್ನಾಗಿ ಮಾಡಿ ದೇವಿ ಎಂದು ಗ್ರಹಿಸಿ ಕರೆದೆಯಾ ಎಂದು ಕೇಳುತ್ತಾಳೆ. ಆಗ ಅದಕ್ಕೆ ಮುದ್ದಣ,
ಏಂ ಕಾಣೆನೆ ಸ್ವಯಂ ತಪ್ಪಿದೇನೆ.
ಏನು ನನಗೆ ಕಾಣದಾಯಿತೆ, ಅಲ್ಲ ಬುದ್ಧಿ ಕೆಟ್ಟು ಹೋಯಿತೆ ಎಂದು ಕೇಳುತ್ತಾನೆ. ಆಗ ಅದಕ್ಕೆ ಮನೋರಮೆ,
ಮೇಣಾವ ದೇವಿಯಾಂ
ಮತ್ತೆ ನಾನು ಯಾವ ದೇವಿ ಎಂದು ಕೇಳುತ್ತಾಳೆ. ಅದಕ್ಕೆ ಮುದ್ದಣ,
ರತಿದೇವಿ
ರತಿದೇವಿ ಎನ್ನುತ್ತಾನೆ. ಅದಕ್ಕೆ ಮನೋರಮೆ,
ಅಂತಪ್ಪೊಡೆ ನೀಂ ಕಾಮದೇವಂ.
ಹಾಗಿದ್ದರೆ ನೀನು ಕಾಮದೇವ ಎಂದಳು. ಮುದ್ದಣ ಹೇಳುತ್ತಾನೆ,
ಅಕ್ಕೆ ದೇವಿಯೊಂದು ಹಸಾದಂ.
ಆಗಲಿ ದೇವಿಯ ಒಂದು ಅನುಗ್ರಹ ಎಂದನು. ಆಗ ಮನೋರಮೆ,
ಎಲೆ ಮದನ ಮೋಹನ ರಾಜ ಅಂತಿರ್ಪೊಡೆ ನೀಂಪೇಳ್ದ ರತಿಯನೆ ಬಣ್ಣಿಸಿ ಪೊಗಳ್ ನೋಳ್ಪೆಂ.
ಎಲೆ ಮದನಮೋಹನ ರಾಜ, ಹಾಗಾದರೆ ನೀನು ಹೇಳಿದ ರತಿಯನ್ನೇ ವರ್ಣಿಸಿ ಹೊಗಳು, ನೋಡುತ್ತೇನೆ ಎಂದಳು. ಆಗ ಮುದ್ದಣ,
ಓ ಏತರ ಮಾತೋ ಎನ್ನಳವೇ,
ಎಂತಹ ಮಾತು ನನ್ನಿಂದ ಸಾಧ್ಯವೇ ಎಂದು ಕೇಳುತ್ತಾನೆ. ಅದಕ್ಕೆ ಮನೋರಮೆ,
ಆಹ ರತಿಯಂ ಬಣ್ಣಿಸಲ್ಕೆ ಸಲ್ಲದ ನೀನೇತರ ಕಾಮದೇವಂ.
ಆಹ್, ರತಿಯನ್ನೇ ವರ್ಣಿಸಲು ಸಾಧ್ಯವಾಗದ ನೀನು ಎಂತಹ ಕಾಮದೇವ ಎಂದು ಹಂಗಿಸುತ್ತಾಳೆ. ಆಗ ಮುದ್ದಣ,
ಅಂತಪ್ಪೊಡೆ ಸಲ್ವೆಂ ಸಲ್ವೆಂ ಕಾಮದೇವನೆಂಬೊಂದು ಬಿರುದಂ ಪಡೆದುಂ ಆರೆನೆ ತೆಗಳದಿರಿರ್ಕೆ.
ಹಾಗಿದ್ದರೆ ಒಪ್ಪಿದೆ, ಕಾಮದೇವನೆಂಬ ಒಂದು ಬಿರುದನ್ನು ಪಡೆದೂ ಅಸಾಧ್ಯವೇ, ತೆಗಳಬೇಡ, ಇರಲಿ.
ಇದೆ ಇದೆ ತೊಡಂಗಿದೆಂ ಅಸಿಯೊಡಲ ಪೂಗಣ್ಣ ಪೆಣ್ ಸಸಿಮೊಗದ ಕಿಸುವಾಯ ಪುಸಿ ನಡುವಿನ ರಸಿ ಮಿಡಿಮೊಲೆಯ ಪಿಡಿ ನಡೆಯ ಬಿಡು ಜಡೆಯ ನೀರೇ ಬೆಟ್ಟುದೀ.
ಇದೋ ಇದೋ ತೊಡಗಿದೆ. ಹಸಿಯ ಒಡಲ, ಹೂವಿನ ಕಣ್ಣಿನ, ಸಸಿ ಮೊಗದ, ಕಿಸುಬಾಯ, ಹುಸಿ ನಡುವಿನ ಅರಸಿ, ಎಳತಾದ ಮೊಲೆಯ, ಗಜಗಮನೆಯಾದ ಬಿಡುಜಡೆಯ ನೀರೆ ಬೆಟ್ಟುದೀ ಎಂದಾಗ ತಡೆದು ಮನೋರಮೆ ಹೇಳ್ತಾಳೆ.
ಆಹ ಕಬ್ಬಿಗರ್ಗೆ ನೀ ಕಲ್ಲಾಯ್ತನಕ್ಕುಂ ಎಂದುಂ ಕಾಣದರೊಂದು ಪಾಂಗಿನಿಂಪೇಳ್ದ ಪೊಚ್ಚರದ ನಿನ್ನೀ ಬಣ್ಣನೆಯ ನುಡಿಗೆ ನೆಂಬೆನೋ ಒಡಲಸಿದೆ ಮೊಗದೊಳೇ ತರಸಸಿ ಕಣ್ಣೊಳೇ ತರಪು ನಡುವಿನೊಳೇಂಪುಸಿ ಎಂದು ಬಾಯಂ ಕಿಸಿದಳ್. ಜಡೆಯಂ ಬಿದಿರ್ಚಲ್ಕೆ ಏಂ ದೆವ್ವ ಮಾಡ್ದುದೆ ಪೋ ನೀಂ ಕಾಮನಲ್ತು ಭೀಮಂ ಪೋ ನೀಂ ಕಾಮನಲ್ತು ಭೀಮಂ ಭೀಮಂ.
ಮನೋರಮೆ ಅರೆನೋಟದಿಂದ, ಆಹಾ, ಕವಿಗಳಿಗೆ ನೀನು ಗುರುವೇ ಆಗಿರಬೇಕು ಎಂದು ಕಾಣದವರ ಒಂದು ರೀತಿಯಿಂದ ಹೇಳಿದ ಅಸ್ಪಷ್ಟವಾದ ನಿನ್ನ ಈ ವರ್ಣನೆಯ ಮಾತಿಗೆ ಏನೆನ್ನಲಿ? ಶರೀರವು ಬಳುಕುವುದು ಏನು? ಮುಖದಲ್ಲಿ ಎಂತಹ ಸಸಿ, ಕಣ್ಣಿನಲ್ಲಿ ಎಂತಹ ಹೂವು, ಸೊಂಟದಲ್ಲೇನು ತೆಳ್ಳಗೆ, ಸುಳ್ಳು ಏನು ಎಂದು ಬಾಯನ್ನು ಕಿಸಿದಳು.
ಜಡೆಯನ್ನು ಬಿಚ್ಚಲು ಅದೇನು ದೆವ್ವ ಮೈಯ ಮೇಲೆ ಬಂದಿದೆ? ಹೋಗು, ನೀನು ಕಾಮನಲ್ಲ ಭೀಮ ಎಂದು ಸಿಟ್ಟಿನಿಂದ ಜರೆಯುತ್ತಾಳೆ. ಅದಕ್ಕೆ ಮುದ್ದಣ
ಎನ್ನ ಕುಲದೇವಿ ಇನಿತೊಂದು ಮುನಿಸೇ ಎನ್ನೆಗ್ಗಿ ನಿಂತಾಯ್ತಕ್ಕುಂ ಸೈರಿಸು ಸೈರಿಸು. ನುಡಿ ನಿರಿಗೆಯಂಬೆದಂಕಿ ಪಾರದಂತು ಇರ್ದಂತೆ ಬಣ್ಣಿ ಪೊಂದು ಜಾಣ್ಮೆ ದೊರೆಕೊಳ್ಳುವಂತು ಬಾಸೆವೆಣ್ಣುಂದೊಲ್ಮೆದಾಳ್ದಿ ವಾಕ್ಸಿದ್ಧಿಯಂ ಪಡೆದು ನಿನ್ನಂ ರತಿಯಿಂ ನೂರ್ಮಡಿ ಮಿಗಿಲೆನಿಸಿ ಬಣ್ಣಿಪೆಂ ಎನ್ನ ಜನ್ನದಾರದಾಣೆ ಎನ್ನ ಕುಲದೇವಿ.
ಮಂದಹಾಸವನ್ನು ಬೀರುತ್ತಾ ಮುದ್ದಣ ಹೇಳುತ್ತಾನೆ, ಓ ನನ್ನ ಕುಲದೇವಿ, ಇಷ್ಟೊಂದು ಸಿಟ್ಟೇನು? ನನ್ನ ಅಜ್ಞಾನದಿಂದ ಹೀಗೆ ಆಗಿರಬೇಕು. ಸೈರಿಸು ಸೈರಿಸು. ವಚೋ ವಿನ್ಯಾಸವನ್ನು ಶೋಧಿಸಿ ಹಾರೈಸಿಕೊಂಡಿರುವಂತೆಯೂ ಇದ್ದ ಹಾಗೆ ವರ್ಣಿಸುವ ಒಂದು ಜಾಣ್ಮೆ ದೊರೆಯುವಂತೆಯೂ ವಿದ್ಯಾ ದೇವತೆಯ ಒಂದು ಅನುಗ್ರಹವನ್ನು ಪಡೆದು ವಾಕ್ಸಿದ್ಧಿಯನ್ನು ಪಡೆದು ನಿನ್ನನ್ನು ನನ್ನ ಜನಿವಾರ ದಾಣೆ ರತಿಗಿಂತ ನೂರು ಮಡಿ ಮಿಗಿಲೆನಿಸಿ ವರ್ಣಿಸುತ್ತೇನೆ ಎಂದು. ಆಗ ಮುಂದೆ
ಸುವಿ ಸುವಿ ನಾಲ್ಮೊಗನಗ್ಗಿಟ್ಟಿಕೆಯೊಳಗೆದ ಬೆಳ್ನಗೆಯ ಮುದ್ದುಗುವರಿ ಸುವಿ ಸುವಿ ಬೀಣೆ ಹೊತ್ತಗೆಗಳಂಪೊತ್ತ ಕೈಯ ಚೆಲ್ವೇ ಸುವಿ ಸುವಿ ಬಾಣಿ ಎನ್ನೀ ಮಡದಿರನ್ನೆಯಂ ರತಿಗೆಣೆಯೆಂದು ಪೊಗಳ್ದು ಪಾಡುವೊಂದು ಜಾಣ್ಮೆಯ ಪೊರ್ದುಗೆಯ ನುಡಿಬಿನ್ನಣಮಂ ಎನಗೆ ಕರುಣಿಸೋ ಬಾಣಿ ಬಾಣಿ ನಿನಗೆರಗುವೆಂ ಸುವಿ ಸುವಿ ಆ ಆ ಆ ಆ.
ಸುವಿ ಸುವಿ ಚತುರ್ಮುಖನ ಅಗ್ಗಿಟ್ಟಿಕೆಯಲ್ಲಿ ಹುಟ್ಟಿದ ಬಿಳಿಯ ನಗೆಯ ಮುದ್ದುಕುವರಿ ಸುವಿ ಸುವಿ, ವೀಣೆ ಪುಸ್ತಕಗಳನ್ನು ಹಿಡಿದ ಕೈಯುಳ್ಳ ಓ ಚೆಲುವೆ ಸುವಿ ಸುವಿ ವಾಣಿ, ನನ್ನ ಈ ರಮಣೀಮಣಿಯನ್ನು ರತಿಗೆ ಎಣೆಯೆಂದು ಹೊಗಳಿ ಹಾಡುವ ಒಂದು ಜಾಣ್ಮೆಯಿಂದ ಕೂಡಿದ ವಾ ಜ್ಞಾನವನ್ನು ನನಗೆ ಕರುಣಿಸು, ನಿನಗೆ ಎರಗುತ್ತೇನೆ. ಸುವಿ ಸುವಿ ಆ ಆ ಎನ್ನುತ್ತಾನೆ. ಆಗ ಮನೋರಮೆ,
ನೀಂಗೈದ್ದ ಸರಸ್ವತಿಯ ಪೊಗಳ್ಕೆಯ ತುತ್ತ ತುದಿಯ ಆ ಆ ಏಂ
ನೀನು ಮಾಡಿದ ಸರಸ್ವತಿಯ ಹೊಗಳಿಕೆಯ ತುತ್ತ ತುದಿಯಲ್ಲಿ ಆ ಆ ಎಂದೇ ಅಲ್ಲ, ಅದು ಏನು ಎಂದು ಪ್ರಶ್ನಿಸುತ್ತಾಳೆ. ಆಗ ಮುದ್ದಣ,
ಅಂತದು ಪಾಡಿನ ಜೋಡಿನ ದಾಟಿಯೈಸೆ.
ಆ ರೀತಿಯಲ್ಲಿ ಹಾಡಿನ ಜತೆಯ ದಾಟಿಯಷ್ಟೇ ಎಂದು ಹೇಳುತ್ತಾನೆ. ಮನೋರಮೆ,
ಆಯ್ತಾಯ್ತು ಚೆಲ್ವು, ಏಂ ನಿನ್ನಂ ಸರಸ್ವತಿಯೊಲ್ದಳ್.
ಹಾ ಆಯ್ತು ಆಯ್ತು, ಬಹಳ ಸೊಗಸಾಯ್ತು, ಏನು ನಿನ್ನನ್ನು ಸರಸ್ವತಿ ಒಲಿದಳೆ ಎಂದು ಪ್ರಶ್ನಿಸುತ್ತಾಳೆ. ಆಗ ಮುದ್ದಣ,
ಎಂತೆಂತೋ ಪಾಡಿ ಬೇಡಿ ಒಲ್ಮೆ ಒಡೆದೆಂ ಈಗಳೆನಸುಂ ತಡಂಬಡದೆ ಬಣ್ಣಿಸಿ ನಿನತೊಂದು ಒಲ್ಮೆ ಒಡೆದ ಪೆಂ ಕೇಳ್ ಮಾಕಾಳಿಯ ಮೈ ಒಗರ್ಗೆ.
ಹೇಗೋ ಹಾಗೆ ಹೀಗೆ ಹಾಡಿ ಬೇಡಿ ಒಲುಮೆ ಪಡೆದೆ, ಈಗ ಏನೂ ತಡೆಯಿಲ್ಲದೆ ವರ್ಣಿಸಿ ನಿನ್ನ ಒಂದು ಒಲುಮೆ ಪಡೆಯುವೇನು. ಕೇಳು, ಮಹಾಕಾಳಿಯ ದೇಹಕಾಂತಿಗೆ ಎಂದಾಗ ಅಲ್ಲೇ ತಡೆದು ಮನೋರಮೆ ಕೇಳುತ್ತಾಳೆ,
ನಿನ್ನ ರತಿಯಂ ಬಣ್ಣಿ ಪೊಂದು ಸಂಧಿಯೊಳ್ ಮಾಕಾಳಿಯೊಳೇಂ ಕಜ್ಜಂ.
ಅಲ್ಲ, ನೀನು ರತಿಯನ್ನು ವರ್ಣಿಸುತ್ತೇನೆ ಎಂದು ಆರಂಭಿಸಿ ಅದರ ಮಧ್ಯೆ ಮಹಾಕಾಳಿಯನ್ನು ತಂದಿಯಲ್ಲ, ಅದೇನು, ಅದಕ್ಕೇನು ಕೆಲಸ ಇದೆ ಇಲ್ಲಿ ಎಂದು ಪ್ರಶ್ನಿಸುತ್ತಾಳೆ. ಅದಕ್ಕೆ ಮುದ್ದಣ,
ಆಹಾ, ಎಡರ್ಗೇಡಿಯನೇ ಮರೆತೆಂ ಆತನಂ ಬಲಂಗೊಳದಿರ್ಪಿನಂ ಮೊತ್ತ ಮೊದಲು ನೀತುಂ ವಿಘ್ನಂ. ಓವೋ ಒರ್ಪನೆಯ ಬಿಂಕಣಿಗಿವಿಯ ಮೂಗೊಂಕು ಮೂಗಿನ ಪೇರೊಡಲ ಇಲಿದೇರ ಬೆನಕ ಇದೆ ಮಣಿವೆಂ ಈ ರಮಣೀ ಮಣಿಯಪ್ಪರತಿ ದೇವಿಯಂ ಬಣ್ಣಿ ಪೊಂದು ಕವನದ ಕಜ್ಜ ದುಜ್ಜುಗದನಿ ತೊಂದು ಪೊಳ್ತಂ ಏ ಮಾಳ್ಕೆಯೊಳಂ ಎಡರ್ ಬಾರದಂತು ಕಾವುದು ಇಲಿದೇರ ಬೆನಕ ಕಾವುದು ಕಾವುದು.
ಆಹಾ, ವಿಘ್ನೇಶ್ವರನನ್ನೇ ಮರೆತೆ. ಆತನಿಗೆ ಪ್ರದಕ್ಷಿಣ ನಮಸ್ಕಾರ ಮಾಡದ ಕಾರಣ ಮೊತ್ತ ಮೊದಲಲ್ಲಿ ಇಷ್ಟು ವಿಘ್ನ. ಓ ಓ ಏಕದಂತನಾದ ಬೀಸಣಿಕೆಯಂತ ಕಿವಿಯುಳ್ಳ ಮೂರು ಡೊಂಕಿನ ಮೂಗಿನ ದೊಡ್ಡ ಹೊಟ್ಟೆಯ ಮೂಷಿಕ ವಾಹನ ವಿನಾಯಕ, ಇದೋ ನಮಸ್ಕರಿಸುತ್ತೇನೆ. ಈ ರಮಣೀಮಣಿಯಾದ ರತೀದೇವಿಯನ್ನು ವರ್ಣಿಸುವ ಒಂದು ಕವನದ ಕಾರ್ಯದ ನಿರ್ವಹಣದ ಅಷ್ಟೊಂದು ಹೊತ್ತು ಯಾವ ರೀತಿಯಲ್ಲಿಯೂ ಅಡ್ಡಿ ಬಾರದಂತೆ ನನ್ನನ್ನು ಕಾಪಾಡು ಎಂದು ವಿಘ್ನೇಶ್ವರನ್ನು ಪ್ರಾರ್ಥಿಸುತ್ತಾನೆ. ಮುಂದೆ,
ಇನಿತೊಂದು ಮೇಲ ನೊಡರ್ಚಿದೆಯಪ್ಪೊಡೆ ಆ ಬಣ್ಣನೆಯ ಪೊಗಳ್ಕೆಯ ಪಾಡಿಂಗೆ ಒಲ್ವ ಎನ್ನೀ ಮಡದಿ ಕೂರ್ಮೆಯಿನ್ ಎನಗೆ ತಿನವಡಿಸುವ ಆ ಪಸುಗೆಯ ಚಕ್ಕುಲಿಯಂ ಗಾರಿಗೆಯಂ ಪುರಿಗಡಲೆಯಂ ಅವಲಂ ಕರ್ಬಂ ತೆಂಗಾಯಂ ನಿನಗಂ ಪಾಲಿತ್ತು ಮೊದಲೊಳರ್ಪಿಸುವೆಂ ಬೆನಕಾಗ.
ಇಷ್ಟೊಂದು ಒಳ್ಳೆಯದನ್ನು ಮಾಡಿದೆ ಎಂದಾದರೆ ಆ ವರ್ಣನೆಯ ಹೊಗಳಿಕೆಯ ಹಾಡಿಗೆ ಒಲಿಯುವ ನನ್ನ ಈ ಹೆಂಡತಿ ಪ್ರೀತಿಯಿಂದ ತಿನ್ನಲು ಬಡಿಸುವ ಆ ಹಸುಗೆಯ ಚಕ್ಕುಲಿಯನ್ನು, ಗಾರಿಗೆಯನ್ನು, ಹುರಿಗಡಲೆಯನ್ನು, ಅವಲಕ್ಕಿಯನ್ನು, ಕಬ್ಬನ್ನು, ತೆಂಗಿನಕಾಯನ್ನು ನಿನಗೂ ಪಾಲು ಕೊಟ್ಟು ಮೊದಲಲ್ಲಿ ಅರ್ಪಿಸುತ್ತೇನೆ ಎಂದು ಹರಿಕೆಯನ್ನು ಹೇಳುತ್ತಾನೆ.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು U S ವಿಶ್ವೇಶ್ವರ ಭಟ್, ವ್ಯಾಖ್ಯಾನಕಾರರು ಮಹೇಶ್ವರ ಭಟ್ N. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.